ಕಾಫಿನಾಡ ಮಲೆನಾಡು ಭಾಗದಲ್ಲಿ ಈ ಬಾರಿ ಮಳೆಯ ಅಬ್ಬರ ನಿಲ್ಲುವ ಲಕ್ಷಣ ಗೋಚರಿಸ್ತಾ ಇಲ್ಲ. ಆದರೆ ಬಯಲುಸೀಮೆ ಕಡೂರು ತಾಲೂಕಿನಲ್ಲಿ ಮಳೆಯ ಕೊರತೆಯ ನಡುವೆಯೂ ದಾಳಿಂಬೆಯನ್ನ ಬೆಳೆದು ರೈತರೊಬ್ಬರು ಯಶಸ್ವಿಯಾಗಿದ್ದಾರೆ. ಹೌದು, ಈ ಬಾರಿ ಬಯಲುಸೀಮೆ ಭಾಗದಲ್ಲಿ ಮಳೆಯ ಕೊರತೆ ಇರೋದ್ರಿಂದ ರೈತರು ಚಿಂತೆಗೀಡಾಗಿದ್ರೆ ಇತ್ತ ರೈತ ಚಂದ್ರು ಮಾತ್ರ ಬೋರ್ ನೀರನ್ನೇ ಬಳಸಿಕೊಂಡು ಸಮೃದ್ಧವಾಗಿ ದಾಳಿಂಬೆ ಬೆಳೆ ಬೆಳೆದು ಯಶಸ್ವಿಯಾಗಿದ್ದಾರೆ. ಕಡೂರು ಪಟ್ಟಣದ ಹೊರವಲಯದಲ್ಲಿ ಎರಡು ಎಕರೆ ಬರಡು ಭೂಮಿಯಲ್ಲಿ ಎಂಟುನೂರ ಅರವತ್ಮೂರು ದಾಳಿಂಬೆ ಗಿಡಗಳನ್ನು ನಾಟಿ ಮಾಡಿ ಮಕ್ಕಳಂತೆ ಪೋಷಿಸಿ ಗುಣಮಟ್ಟದ ದಾಳಿಂಬೆಯನ್ನ ಬೆಳೆದಿದ್ದಾರೆ. ಎರಡು ಎಕರೆ ಪ್ರದೇಶದಲ್ಲಿ ಎಂಟುನೂರ ಅರವತ್ಮೂರು ಗಿಡಗಳಿಗೆ ಹದಿನಾರು ಲಕ್ಷ ಖರ್ಚು ಮಾಡಿರುವ ಚಂದ್ರು ಮೊದಲ ಬೆಳೆಯಲ್ಲೇ ತಾವು ಮಾಡಿದ್ದ ಖರ್ಚನ್ನ ಹಿಂಪಡೆದಿದ್ದಾರೆ. ಇನ್ನು ಮಾರುಕಟ್ಟೆ ವಿಷಯಕ್ಕೆ ಬಂದ್ರೆ ಚಂದ್ರಶೇಖರ್ ಅವರ ತೋಟಕ್ಕೆ ಬಂದು ವ್ಯಾಪಾರಿಗಳು ಪ್ರತಿ ಕೆಜಿ ದಾಳಿಂಬೆಗೆ ನೂರ ಮೂವತ್ತು ರೂಪಾಯಿ ನೀಡಿ ಖರೀದಿಸುತ್ತಾರೆ.
ದಾಳಿಂಬೆ ಡ್ರೈ ಲ್ಯಾಂಡಲ್ಲಿ ಕಡೂರು ತಾಲೂಕು ಡ್ರೈ ಲ್ಯಾಂಡಲ್ಲಿ ಬೆಳೆದಿರೋಂಥ ದಾಳಿಂಬೆ ಎರಡು ಎಕರೆಯಲ್ಲಿದೆ. ಎಂಟುನೂರ ಅರವತ್ತ್ಮೂರು ಗಿಡ ಕಟ್ಟಿಂಗ್ ಆಗ್ತಾಯಿದೆ ಇವತ್ತು. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೆಳೀಬೋದು ಡ್ರೈ ಲ್ಯಾಂಡಲ್ಲಿ. ಹೆಚ್ಚು ಇದು ಗಿಡಕ್ಕೆ ಎರಡು ಸಾವಿರ ರೂಪಾಯಿ ಖರ್ಚು ಬಂದಿದೆ ಎಲ್ಲ ಸೇರಿ, ಮೇಲ್ಗಡೆ ಬರ್ಡ್ ನಟ್ಟು, ಪೋಲ್ಗಳು ಎಲ್ಲ ಸೇರಿ ಒಂದು ಗಿಡಕ್ಕೆ ಎರಡು ಸಾವಿರ ಖರ್ಚು ಬರುತ್ತೆ. ಅಲ್ಲಿಗೆ ಎಂಟುನೂರು ಗಿಡನೇ ಎಂಟು ಎರಡು ಹದಿನಾರು ಹದಿನಾರು ಲಕ್ಷ ಲಕ್ಷ ಖರ್ಚು ಬಂದಿದೆ. ಏನಿದೆ ಖರ್ಚು ಮಾಡಿದ್ದೀರಿ ಅದು ಬರ್ತಾಯಿದೆ. ಈಗ ರೈಟು ಕಮ್ಮಿ ಇರೋದ್ರಿಂದ, ಕಮ್ಮಿ ಜಾಸ್ತಿ ಇದ್ದಿದ್ದರೆ ಇನ್ನೂ ಲಾಭ ಆಗೋದು. ಇನ್ನೂರು ರೂಪಾಯಿವರೆಗೂ ಇತ್ತು, ಡೌನ್ ಆಗಿದೆ. ಈಗ ನೂರ ಮೂವತ್ತಿದೆ. ಝೀರೋ ಕಟ್ಟಿಂಗಲ್ಲಿ ಕೊಟ್ಟಿದ್ದೀನಿ. ಈಗ ನಾನು ಏನು ಮಾ ಖರ್ಚು ಮಾಡಿದ್ದೀನಿ ಅದೆಲ್ಲ ಸಿಗುತ್ತೆ ನನಗೆ ಈಗ ರಿಟರ್ನ್ಸು. ನೆಕ್ಸ್ಟಿಗೆ ಬರೋದೆಲ್ಲ ಲಾಭನೇ. ಆ ಸ್ಪ್ರೇ ಔಷಧಿ ಅದು ತಿಂಗಳ ಎಂಟು ದಿವ್ಸಕ್ಕೊಂದು ಸ್ಪ್ರೇ ಕೊಡ್ತೀವಿ. ಮೆನೂರು ಗೊಬ್ಬರ, ದನಿನ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ, ಮೇಲ್ಗಡೆ ಬರ್ಡ್ ನಟ್ಟು, ನಟ್ಟು ಅದು ಇದು ಗಿಳಿ ಬರ್ದಂಗೆ, ಮತ್ತು ಈ ಮಾತಾ ಅಂತ ಬರುತ್ತೆ, ಅದು ಹಣ್ಣನ್ನು ಚೆನ್ನಾಗಿ ಕಲರ್ ಬಂದಿರೋ ಹಣ್ಣನ್ನು ತೂತ ಮಾಡಿದ್ದು ರಸ ಕುಡಿಯುತ್ತೆ, ಆಗ ಹಣ್ಣು ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಅದು ಹಾಕಿರೋ. ಅದಕ್ಕೆ ಬರೀ ಬರ್ಡಿಗೆ ನಾಲ್ಕು ಹೋಗೋಕೆ ನಲ್ವತ್ತು ಸಾವಿರ ರೂಪಾಯಿ ಅದು ನಟ್ಟಿಗೆ. ರೈತರಿಗೆ ಇದು ಚೆನ್ನಾಗಿದೆ. ಇವಾಗ ಇದು ಮುಂಚೆ ನಾನು ಬೆಳೆದಾಗ ಅದು ಕಮ್ಮಿ ಇತ್ತು, ಈಗ ಚೆನ್ನಾಗಿ ಬೆಳಿಬೋದು, ಒಳ್ಳೆ ರೈಟ್ ಸಿಗುತ್ತೆ, ತೊಂದರೆ ಇಲ್ಲ. ಲ್ಯಾಂಡಲ್ಲಿ ತುಂಬ ಒಳ್ಳೆ ಬೆಳೆ ಬೆಳೆಯೋಕಿದು.
ದಾಳಿಂಬೆ ಗಿಡಗಳನ್ನ ಮಕ್ಕಳಂತೆ ಪೋಷಿಸಿ ಅದಕ್ಕೆ ಬೇಕಾದ ಗೊಬ್ಬರ, ನೀರನ್ನ ಸರಿಯಾದ ಸಮಯಕ್ಕೆ ನೀಡಿದ್ರೆ ಬರಡು ಭೂಮಿಯಲ್ಲೂ ಉತ್ತಮ ಫಸಲು ಪಡೆಯಬಹುದು ಎನ್ನುತ್ತಾರೆ ರೈತ ಚಂದ್ರಶೇಖರ್. ರೈತ ಮನಸ್ಸು ಮಾಡಿದ್ರೆ ಬರಡು ಭೂಮಿಯಲ್ಲೂ ಚಿನ್ನದಂತ ಫಸಲು ತೆಗೆಯಬಹುದು ಅನ್ನೋದಕ್ಕೆ ರೈತ ಚಂದ್ರಶೇಖರ್ ಅವರೇ ಉತ್ತಮ ಉದಾಹರಣೆಯಾಗಿದ್ದು, ಇವರ ಈ ಯಶಸ್ಸು ಸುತ್ತಮುತ್ತಲಿನ ರೈತರಿಗೆ ಮಾದರಿಯಾಗಿದೆ.